ಹರೌರುಷ್ಟೇ ಗುರುಸ್ತ್ರಾತ ಗುರೌರುಷ್ಟೇ ನಕಶ್ಚನ ಅಂತ ಒಂದು ಮಾತು. ಹರಿಯು ಮುನಿದರೆ ಗುರುವು ಪೊರೆವ, ಗುರು ಮುನಿದರೆ ಇಲ್ಲ ಯಾರು. ಯಾಕೆ ಇಷ್ಟು ಮಹತ್ವವನ್ನು ಕೊಡ್ತಾರೆ ಅಂದ್ರೆ, ಆ ನಾವು ಎಷ್ಟೇ ವಿಷಯಗಳನ್ನ ತಿಳ್ಕೊಳ್ಬಹುದು, ಆದ್ರೆ ತಿಳಿದುಕೊಳ್ಳುವ ದಾರಿಯಲ್ಲಿ ದೊಡ್ಡವರ ಸಂಪರ್ಕ ಇದ್ದು ಅದು ಅನುಭವಾತ್ಮಕವಾದ್ರೆ ಮಾತ್ರ ಅದು ಯಥಾರ್ಥವಾಗುತ್ತೆ. ನಮ್ಗೆ ಈಗ ಬೇಕಾದಷ್ಟು ಡೇಟಾಗಳು ಸಿಗ್ತವೆ. ಸಾಮಾನ್ಯ ಎಲ್ಲರೂ ಗೂಗಲ್ ಗುರುಗಳನ್ನ ನಂಬಿಕೊಂಡು ಬದುಕ್ತಾರೆ. ಆದ್ರೆ ಅದು ನಿಮಗೆ ಡೇಟಾ ಅಂದ್ರೆ ಏನೇನ್ ಆಯ್ತು ಅನ್ನೋದನ್ನು ಕೊಡುತ್ತೆ ಬಿಟ್ರೆ ಅದು ಯಾಕಾಯ್ತು, ಆಗಿದ್ರಿಂದ ಮುಂದೆ ಏನ್ ಮಾಡ್ಕೊಳ್ಬೇಕು, ಹೇಗೆ ನಮ್ಮ ಸಮಸ್ಯೆಯನ್ನ ಪರಿಹರಿಸಿಕೊಳ್ಬೇಕು ಅನ್ನೋದು ಪ್ರಶ್ನೆಗೆ ಉತ್ತರ ಕೊಡಲ್ಲ. ತಿಳಿದವರಾದ್ರೆ ನಾವು ಐದು ಜನ ಗೂಗಲ್ ಅಲ್ಲಿ ಒಂದ್ ಪ್ರಶ್ನೆ ಕೇಳಿದ್ರೆ ಐದು ಜನಕ್ಕೆ ಒಂದೇ ಉತ್ತರ ಕೊಡುತ್ತದು. ಆದ್ರೆ ಗುರು ಐದು ಜನಕ್ಕೆ ಬೇರೆ ಬೇರೆ ಉತ್ತರ ಕೊಡ್ತಾನೆ. ಯಾಕೆಂದ್ರೆ ಅವನ ಹಿನ್ನೆಲೆ ಏನು ಅಂತ ತಿಳಿದು ಅವನು ಉತ್ತರ ಕೊಡ್ಬೇಕಾಗತ್ತೆ. ಎಲ್ರಿಗೂ ಟೊಪ್ಪಿಗೆಯನ್ನು ಮೊದ್ಲೇ ಹೊಲ್ದು ತಲೆ ಕೆತ್ತಿ ತಲೆಗೆ ಸಿಕ್ಸುವುದಲ್ಲ ಅಲ್ವಾ ಉತ್ತರ ಅಂದ್ರೆ. ಹಾಗಾಗಿ ಆ ಹಿನ್ನೆಲೆಯನ್ನ ಗುರುವಿನ ಸ್ಥಾನ ಒಂದು ಜೀವಂತಿಕೆಯ ಸಂಬಂಧ ಇದ್ದಾಗ ಮಾತ್ರ ಆ ಉತ್ತರ ಅನ್ನೋದು ಅತ್ಯಂತ ಸಮರ್ಪಕವಾಗಿರುತ್ತೆ. ಆದ್ರಿಂದಾಗಿ ನಮ್ಮಲ್ಲಿ ಹಿಂದೆ ಸಾಮಾನ್ಯವಾಗಿ ದೇವಸ್ಥಾನದ ಅರ್ಚಕರಾಗಿರ್ಲಿ, ಅಥವಾ ಮನೆಗೆ ಸಂಬಂಧಪಟ್ಟ ಮನೆಯ ಕುಲ ಪುರೋಹಿತರಾಗಿರ್ಲಿ, ಅಥವಾ ಆಸ್ಥಾನದ ಗುರುಗಳಾಗಿರ್ಲಿ, ಅಥವಾ ಜ್ಯೋತಿಷಿಗಳಾಗಿರ್ಲಿ, ಇವರು ಎಲ್ಲರೂ ಒಂದು ರೀತಿಯಲ್ಲಿ ನಮಗೆ ಆ ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ನಮಗೆ ಬರಬಹುದಾದ ಸಮಸ್ಯೆಗಳನ್ನ ತಿಳಿದು ಯಜಮಾನನ ದೋಷಗಳನ್ನ ಪರಿಹರಿಸುವಲ್ಲಿ ಪೂರ್ಣವಾದ ಸಹಕಾರವನ್ನು ಕೊಡ್ತಾ ಇದ್ರು. ನಾವು ಅದನ್ನು ಇವತ್ತು ಕೌನ್ಸಿಲಿಂಗ್ ಅನ್ನೋ ಹೆಸರಿನಲ್ಲಿ ಇನ್ಯಾರೋ ಒಬ್ಬನ ತಲೆಗೆ ದುಡ್ಡನ್ನ ಕಟ್ಟಿ ನಾವು ಇದ್ದದ್ದನ್ನು ಪೂರ ಕಳ್ಕೊಳ್ಳುವಂತಹ ದುಸ್ಥಿತಿ ಬಂದು ನಿಂತಿದೆ. ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ಕುಲಪುರೋಹಿತರು ಅಂತ ಇರ್ತಿದ್ರು, ಈಗ ಫ್ಯಾಮಿಲಿ ಡಾಕ್ಟರ್ಸ್ ಅಂತ ಇರ್ತಾರೆ ಅಷ್ಟೇ. ವ್ಯತ್ಯಾಸ ಏನಾಗಿದೆ ಅಂದ್ರೆ ಅಂತದ್ದು ಏನೋ ಒಂದು ಬೇಕು, ಏನ್ ಏನಕ್ಕಾಗಿದೆ ಅಂದ್ರೆ ಅದು ಆರೋಗ್ಯದ ಆ ಕಾಳಜಿಯ ಯೋಚನೆಯತ್ತ ಸಾಗಿಬಿಟ್ಟಿದೆ. ಆ ವೇದವ್ಯಾಸರು ಬಹಳ ನಮ್ಮ ಜೀವನಕ್ಕೆ ಅತ್ಯಂತ ಎತ್ತರದ ಗುರುಗಳು ಅಂತ ನಾವು ಒಪ್ಪಿಕೊಳ್ಬೇಕು. ಒಂದು ವೇಳೆ ನಾವು ಫಿಲಾಸಫರ್ಸ್ ಡೇ ಅಂತ ಮಾಡುದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಆಯ್ಕೆ ಮಾಡಬೇಕಾದ ಗುರುಗಳು ಯಾರು ಅಂದ್ರೆ ವೇದವ್ಯಾಸರು. ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಅಂತ. ಉಳಿದಂತೆ ಉಳಿದ ಎಲ್ಲ ಆಚಾರ್ಯರಿಗಿರ್ಬಹುದು, ದರ್ಶನಕಾರರಿಗೆ ಆ ವ್ಯಕ್ತಿಗಳಿಗಿರಬಹುದು, ಅವರಿಗೆಲ್ಲರಿಗೂ ಮೂಲ ಆ ಕಂಟೆಂಟ್ ಅನ್ನು ಕೊಟ್ಟವರು ವೇದವ್ಯಾಸರೇ. ಅದು ಸಾಂಖ್ಯ ಇರಬಹುದು, ಅದು ಮೀಮಾಂಸೆ ಇರಬಹುದು, ಅದು ನ್ಯಾಯ ಇರಬಹುದು, ಅದು ವೈಶೇಷಿಕ ಇರಬಹುದು, ಅದು ವೇದಾಂತ ಇರಬಹುದು, ಅಥವಾ ನಾಸ್ತಿಕರೇ ಆದ್ರೂ ಬಯಸ್ಕೊಳ್ಳಿಕ್ಕೂ ಕೂಡ ಗೀತೆಯೇ ಬೇಕಾದ್ರಿಂದಾಗಿ ಅವರೂ ಕೂಡ ಆಶ್ರಯಿಸುವುದು ವೇದವ್ಯಾಸರನ್ನೇ ಅನ್ನುವ ಈ ಕಾರಣಕ್ಕಾಗಿ ದೇಶದ ಅಥವಾ ಇನ್ನೂ ವಿಸ್ತಾರಕ್ಕೆ ಹೋದ್ರೆ ಜಗತ್ತಿನ ಗುರುವಾಗಿ ವೇದವ್ಯಾಸರು ನಮ್ಗೆ ಕಂಗೊಳಿಸ್ತಾರೆ. ವೇದವ್ಯಾಸರು ಹುಟ್ಟಿದ ದಿನ ಅಂತ ಗುರುತಿಸಿ ಹೇಳ್ತಾರೆ. ಆದ್ರೆ ಮತ್ತೊಂದು ಸರ್ತಿ ವ್ಯಾಸ ಪೂರ್ಣಿಮಾ ಅನ್ನೋದನ್ನು ಹೇಳುವುದಿದೆ. ಈ ವ್ಯಾಸ ಶುದ್ಧ ಹುಣ್ಣಿಮೆಯ ಸಂದರ್ಭದಲ್ಲಿ ಬರುವಂತಹ ಈ ದಿನದಲ್ಲಿ ನಮಗೆ ಒಂದಕ್ಷರ ಕಲಿಸಿದಾತಂಗುರು, ಇದು ನಾವು ಇವತ್ತು ಹೇಳುವ ಮಾತು. ಆ ಅಲ್ಪಂವಾ ಯದಿವಾ ಬಹು, ಸ್ವಲ್ಪ ಇರ್ಲಿ ಬಹು ಇರ್ಲಿ, ಯಾರು ಅಕ್ಷರವನ್ನ ಅಥವಾ ಶಾಸ್ತ್ರದ ತಿಳುವಳಿಕೆಯನ್ನ ನಮಗೆ ಕೊಟ್ಟಿದ್ದಾನೋ ಗುರುರುಚ್ಚು ಗುರುರಿತ್ಯುಚ್ಯತೆ ಬುಧೈಹಿ ಅನ್ನುವ ಮಾತುಗಳ ಮೂಲಕ ನಮ್ಮ ಪ್ರಾಚೀನರು ಗೌರವ ಕೊಡಬೇಕು ಅಂತ ಬಂದಾಗ ಆ ಮೂರು ಸ್ಥಾನಗಳನ್ನು ಬಹಳ ವಿಶೇಷವಾಗಿ ಹೇಳುವುದು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ. ಅದರ ಜೊತೆಗೆ ಮತ್ತೆ ಅತಿಥಿ ದೇವೋ ಭವ ಅನ್ನೋದು ಇದ್ದೇ ಇದೆ. ಆದ್ರೆ ಈ ಮೂವರು ಕೂಡ ಗುರುಗಳೇ, ಆಚಾರ್ಯರು ಮಾತ್ರ ಗುರುಗಳಲ್ಲ. ತಾಯಿಯು ಎಲ್ಲ ಗುರುಗಳಿಗಿಂತ ಮಿಗಿಲು ಅಂತ ಹೇಳ್ತಾರೆ. ಯಾಕೆಂದ್ರೆ ಮೊದಲು ಅಕ್ಷರ ಕಲಿಸಿ ಮಾತು ಕಲಿಸೋಳು ಅವಳು. ಆ ಆ ನಂತರ ತಂದೆ ಹೊಟ್ಟೆಗೆ ಪೋಷಣೆಯನ್ನು ಕೊಟ್ಟು ಕಲೀಲಿಕ್ಕೆ ಬೇಕಿರುವ ದೈಹಿಕ ಬಲವನ್ನು ಕೊಡ್ತಾನೆ. ಆಮೇಲೆ ಈ ಶರೀರದಿಂದ ಹೇಗೆ ನಾವು ತಪ್ಪಿಸಿಕೊಂಡು ಸಾಗಬೇಕು ಅನ್ನೋದನ್ನು ಒಬ್ಬ ಆಚಾರ್ಯ ನಿರೂಪಣೆ ಮಾಡ್ತಾನೆ. ಆದ್ರಿಂದಾಗಿ ಮೂವರು ಕೂಡ ಗುರುಗಳು ಅಂತನ್ನುವ ಸ್ಥಾನದಲ್ಲೇ ಬರ್ತಾರೆ. ಹಾಗಾಗಿ ಅಂತಹ ಗುರುವನ್ನ ನೆನೆಸಬೇಕಾದಂತಹ ದಿನದ ಆ ವಿಶಿಷ್ಟವಾದ ಆ ಕಾರ್ಯಭಾರ ಏನು ಏನು ಅಂತಂದ್ರೆ ಅದು ಲೌಕಿಕ ವಿದ್ಯೆ ಇರಬಹುದು, ಅಲೌಕಿಕ ವಿದ್ಯೆ ಇರಬಹುದು. ಯಾವ ವಿದ್ಯೆ ಹೇಳಿಕೊಟ್ರು ಗುರುವೇ. ಆದ್ರೆ ಅದರಲ್ಲಿ ಆ ಅಧ್ಯಾತ್ಮ ವಿದ್ಯಾ ವಿದ್ಯಾನಾಮ್ ಅಂತ ಕೃಷ್ಣ ಹೇಳಿದ್ರಿಂದ ಲೋಕದ ಹೊಟ್ಟೆ ಹೊರೆಯುವ ವಿದ್ಯೆಗಿಂತ ಅಂತರಂಗದ ವಿದ್ಯೆಯನ್ನ, ಅಂದ್ರೆ ಮುಂದಿನ ಜನ್ಮಕ್ಕೂ ಅದರ ಮುಂದಿನ ದಾರಿಗೂ ಸಂಬಂಧಪಟ್ಟ ಚಿಂತನೆಯನ್ನು ಕೊಟ್ಟವನಿಗೆ ಸ್ವಲ್ಪ ಆ ಮೊದಲಿನ ಗುರುವಿಗಿಂತ, ಲೋಕದ ಗುರುವಿಗಿಂತ ಲೋಕಾತೀತವನ್ನು ತಿಳಿಸಿದ ಗುರುವಿಗೆ ಮರ್ಯಾದೆ ಹೆಚ್ಚು ಅಂತ ಅನ್ನೋದು ಶಾಸ್ತ್ರವೇ ಒಪ್ಪಿಕೊಳ್ಳುವ ಮಾತು. ಅದು ನಮ್ಗೆ ಅರ್ಥ ಆಗಬೇಕಾದ ಸಂಗತಿ. ಆದ್ರಿಂದಾಗಿ ಗುರು ಅಂತ ಬಂದಾಗ ಎಲ್ಲರೂ ಗುರುಗಳೇ. ಆ ಹೊಟ್ಟೆ ಹೊರೆಯುವಂತಹ ವಿದ್ಯೆ ಹೇಳಿಕೊಟ್ರು ಗುರುವೇ. ಆದ್ರೆ ಆ ತಾಯಿ ಮತ್ತು ಉಳಿದ ಗುರುಗಳು, ಅದರ ಮೇಲೆ ಇನ್ನು ಜೀವನದಲ್ಲಿ ಬರುವಂತ ಅನೇಕ ಮಂದಿ, ಈ ಎಲ್ಲರೂ ಗುರುಗಳಾಗಿದ್ರು ಕೂಡ ನಮಗೆ ಅಂತರಂಗದ ದಾರಿಗೆ ಸಂಬಂಧಪಟ್ಟಂತಹ ಗುರುವಿಗೆ ಇನ್ನೂ ಹೆಚ್ಚಿನ ಸ್ಥಾನವನ್ನು ಕೊಡಬೇಕು ಅನ್ನುವ ದೃಷ್ಟಿಯಿಂದ ಈ ಚಿಂತನೆಯನ್ನ ನಮ್ಮ ಹಿರಿಯರು ಗುರುಪೂರ್ಣಿಮೆಯ ದಿವಸ ಸಿಕ್ಕಿದಾಗ ಆ ಗುರುಗಳನ್ನ ಹೋಗಿ ಭೇಟಿಯಾಗಿ ಅವರ ಆಶೋತ್ತರಗಳನ್ನ ಮನಸ್ಸಿಗೆ ತಂದುಕೊಂಡು ಅದಕ್ಕೆ ನಾವು ಸ್ಪಂದಿಸುವಂತಹ ಪ್ರಕ್ರಿಯೆಯನ್ನು ನಾವು ಮಾಡುವುದು ಅಂತ ಅನ್ನುವುದು ಒಂದು ರೀತಿಯಲ್ಲಾದ್ರೆ, ಇನ್ನು ಅವರು ನಮಗೆ ಕೊಟ್ಟ ವಿದ್ಯೆಯನ್ನ ನಾವು ಮುಂದಿನ ಪೀಳಿಗೆಗೆ ಮುಟ್ಟಿಸಬೇಕಾದದ್ದು ಅದು ನಿಜವಾಗಿ ಗುರುಗಳನ್ನ ನಾವು ಗೌರವಿಸುವ ಕ್ರಮ. ಯಾರೇ ಒಬ್ಬರು ಹಿರಿಯರು ನಮಗೆ ತುಂಬಾ ಪ್ರೇರೇಪಣೆ ನೀಡಿದವರು ಅಂತ ಅನ್ನುವ ಮಾತ್ರಕ್ಕೆ ಅವರನ್ನು ನಾವು ಪೂಜಿಸಿದ್ರೆ ಸಾಕಾಗುದಿಲ್ಲ. ಆ ವಿದ್ಯೆಯನ್ನ, ಆ ಚಿಂತನೆಯನ್ನ ಮುಂದಿನ ಸಮಾಜಕ್ಕೆ ಮುಟ್ಟಿಸುವ ಕೆಲಸವನ್ನ ಮಾಡಿದ್ರೆ ಅದು ಅವರಿಗೆ ಬಹಳ ಇಷ್ಟವಾಗುವ ಕಾರ್ಯ. ಆ ಹಿನ್ನೆಲೆಯಲ್ಲಿ ಯಾವುದೇ ಗುರುಗಳ ಚಿಂತನೆಗಳನ್ನ ನಾವು ಮನಸ್ಸಿನಲ್ಲಿ ರೂಢಿಸಿಕೊಂಡಿದ್ದೇವೆ ಅಂತಂದ್ರೆ ಅದನ್ನು ಇನ್ನಷ್ಟು ಜೀವನದಲ್ಲಿ ಬೆಳೆಸಿಕೊಳ್ಳುವುದಲ್ಲದೆ ಹಬ್ಬುವ ಕೆಲಸಕ್ಕೆ ನಾವು ಕೈ ಹಾಕಬೇಕು. ಗುರು ಅಂದ್ರೆ ಯಾರು ಅನ್ನೋದಕ್ಕೆ ಮಧ್ವಾಚಾರ್ಯರು ಅತ್ಯಂತ ಸುಂದರವಾದ, ಬಹುಶಃ ಇದಕ್ಕಿಂತ ನಿಖರವಾದ ಒಂದು ಲಕ್ಷಣವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಬೇರೆ ಏನೇ ಹೇಳಿದ್ರು ಕೂಡ ಅದು ಇದ್ರೊಳಗೆ ಸೇರ್ಕೊಳ್ಳುತ್ತೆ. ಅಸಂಶಯ ಸಂಶಯ ಚಿತ್ ಗುರುರುಕ್ತೋ ಮನೀಷಿಭಿಹಿ ಅಂತ ಮಾತು. ಅಸಂಶಯ, ತಾನು ಸ್ವತಃ ಆ ವಿಷಯದಲ್ಲಿ ಸಂದೇಹ ಇಲ್ಲದವನು. ಸಂಶಯ ಚಿತ್, ಇನ್ನೊಬ್ಬನಿಗೂ ಆ ಸಂದೇಹದಲ್ಲಿ ಉಳಿಯದಂತೆ ಆತನ ಮನಸ್ಸಿನ ಎಲ್ಲ ಸಂದೇಹಗಳನ್ನು ನಿವಾರಿಸುವವನು. ಲೋಕದಲ್ಲಿ ಸಾಮಾನ್ಯ ಏನಾಗುತ್ತೆ, ಅವನಿಗೆ ಹೇಳುವಾಗ ಚೆನ್ನಾಗಿ ಹೇಳಿಬಿಡ್ತಾನೆ, ಅದ್ರ ಒಳಗಿನಿಂದ ಛೆ ನಾನೇನೋ ಹೇಳಿಬಿಟ್ಟೆ ಆದ್ರೆ ನನಗೆ ಕನ್ಫ್ಯೂಷನ್ ಇದೆ ಅಂತ ಅವನೇ ಒಳಗಿನಿಂದ ಗೊಂದಲದಲ್ಲಿ ಇರ್ತಾನೆ. ಅಥವಾ ಕೆಲವೊಮ್ಮೆ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಆದ್ರೆ ಎದುರುಗಡೆ ಇದ್ದವನಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಅವನು ಇಲ್ಲ ಅದು ಹಾಗಲ್ಲ ಇದು ಹೀಗಲ್ಲ ಅಂತ ಮತ್ತೆ ಅವನು ವಾದಿಸ್ತಾನೆ ಇರ್ತಾನೆ. ಅಂದ್ರೆ ತನಗೆ ಗೊತ್ತಿದೆ, ಆದ್ರೆ ಅವನಿಗೆ ಗೊತ್ತು ಪಡಿಸ್ಲಿಕ್ಕೆ ಆಗುದಿಲ್ಲ. ಕೆಲವೊಮ್ಮೆ ತನಗೆ ಗೊತ್ತಿಲ್ಲ, ಆದ್ರೆ ಅವನು ಬಾಯಿ ಮುಚ್ಚಿಸ್ತಾನೆ. ಅಂದ್ರೆ ಈ ರೀತಿ ತಾನೂ ತಿಳಿದು ಕೇಳಬೇ ಕೇಳಿದವನಿಗೂ ತಿಳಿಸುವಂತಹ ಆ ವ್ಯವಧಾನ ಯಾರಿಗಿರುತ್ತೋ ಅವನು ನಿಜವಾದ ಗುರು ಅಂತ ನಮಗೆ ತಿಳಿಬೇಕಾದ ಸಂಗತಿ. ಅದು ಹೆಚ್ಚು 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 ವಿಷಯಗಳಲ್ಲಿ ಸಂದೇಹವಿಲ್ಲದೆ ಎಲ್ಲವನ್ನು ಚೆನ್ನಾಗಿ ಹೇಳಬಲ್ಲವರು ಯಾರು, ಅವರು ಗುರುಗಳಲ್ಲಿ ದೊಡ್ಡವರಾಗ್ತಾ ಹೋಗ್ತಾರೆ. ಮಧ್ವಾಚಾರ್ಯರು ನಮಗೆ ಆ ದೃಷ್ಟಿಯಲ್ಲಿ ಯಾವ ವಿಷಯದಲ್ಲೂ ನಮಗೆ ಸಂದೇಹಗ್ರಸ್ತವಾದ ರೀತಿಯಲ್ಲಿ ಮಾತುಗಳನ್ನು ಉಳಿಸಿಲ್ಲ, ಆದ್ರಿಂದಾಗಿ ಅವರು ನಮಗೆ ಹೆಚ್ಚಿನವರಾಗ್ತಾರೆ. ವೇದವ್ಯಾಸರಂತೂ ಅವರಿಗೂ ಮಹಾಗುರುಗಳಾದ್ರಿಂದಾಗಿ ಅವರು ನಿಜವಾಗಿ ಜಗದ್ಗುರು ಅಂತ ಅನ್ನಿಸಿಕೊಳ್ಳುವವರು. ಹಾಗಾಗಿ ವಾಸಿಷ್ಠ ಕೃಷ್ಣನಾಗಿ ಕೃಷ್ಣಂ ವಂದೇ ಜಗದ್ಗುರು ಅಂತ ನಾವು ನೆನೆಸುವುದಾದ್ರೆ ಅದು ಈ ದಿನದಲ್ಲಿ ವ್ಯಾಸರನ್ನ ನೆನೆದು ಅವರನ್ನ ಪೂಜಿಸಿ ಅವರನ್ನೇ ನೆನಪಿನಲ್ಲಿಟ್ಟುಕೊಂಡು ನಮಗೆ ಅಕ್ಷರ ಕಲಿಸಿದಾತ ಯಾವ ವ್ಯಕ್ತಿ ಇದ್ದಾನೋ ಅವನಲ್ಲೂ ವೇದವ್ಯಾಸರನ್ನ ಕಾಣುವ ವಿಶೇಷ ದಿನವನ್ನಾಗಿ ಈ ದಿನ ಈ ವ್ಯಾಸ ಪೂರ್ಣಿಮೆಯನ್ನ ಆಚರಿಸಬೇಕಾದದ್ದು ಅಂತ ಹೇಳ್ತಾ ಗುರು ಪೂರ್ಣಿಮೆಯ ವಿಶೇಷ ಹಾರ್ದವಾದ ಶುಭಾಶಯಗಳನ್ನ ಕೋರ್ತಾ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.